ಲೋಕಸಭಾ ಚುನಾವಣೆಯ ಮೂರನೇ ಹಂತದ ಮತದಾನ ಆರಂಭಗೊಂಡಿದೆ. ಒಂದು ಕೇಂದ್ರಾಡಳಿತ ಪ್ರದೇಶ ಸೇರಿದಂತೆ ಹತ್ತು ರಾಜ್ಯಗಳ ತೊಂಬತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾರರು ತಮ್ಮ ಹಕ್ಕು ಚಲಾಯಿಸುತ್ತಿದ್ದಾರೆ. ಹೆಸರು ನಾಪತ್ತೆ ಸೇರಿದಂತೆ ಕೆಲವೊಂದು ಲೋಪದೋಷಗಳೊಂದಿಗೆ ಮತದಾನ ಆರಂಭಗೊಂಡಿದೆ. ಬೆಳಗ್ಗೆ ಏಳು ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದ್ದು, ಸಂಜೆ ಆರು ಗಂಟೆಯವರೆಗೆ ಮತದಾನ ನಡೆಯಲಿದೆ. ಗುಜರಾತ್ನಲ್ಲಿ ಇಪ್ಪತ್ನಾಲ್ಕು ಸ್ಥಾನಗಳು, ಕರ್ನಾಟಕದಲ್ಲಿ ಹದಿನಾಲ್ಕು, ಮಹಾರಾಷ್ಟ್ರದಲ್ಲಿ ಹನ್ನೊಂದು, ಉತ್ತರ ಪ್ರದೇಶದಲ್ಲಿ ಹತ್ತು, ಅಸ್ಸಾಂನ ನಾಲ್ಕು, ಬಿಹಾರದ ಐದು, ಛತ್ತೀಸ್ಗಢದ ಏಳು, ಗೋವಾದ ಎರಡು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಾದ ದಾದ್ರಾ ನಗರ್ ಹವೇಲಿ, ಡಮನ್ ಮತ್ತು ದಿಯುನ ತಲಾ ಒಂದು ಸ್ಥಾನಗಳಿಗೆ ಮತದಾನ ನಡೆಯುತ್ತಿದೆ. ಈ ಹಂತದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಸೇರಿದಂತೆ ಹಲವು ಘಟಾನುಘಟಿಗಳು ಕಣದಲ್ಲಿದ್ದಾರೆ.
अंतिम चरण में है।
ಹಲವಾರು ಭಾಗಗಳಲ್ಲಿ ತಾಪಮಾನ ನಲವತ್ತು ಡಿಗ್ರಿ ಸೆಲ್ಸಿಯಸ್ ದಾಟಿದೆ. ಈ ಬಿಸಿಲಿನ ತಾಪಮಾನವನ್ನು ಗಮನದಲ್ಲಿಟ್ಟುಕೊಂಡು ಮತಗಟ್ಟೆಗಳಿಗೆ ತೆರಳುವ ಸಿಬ್ಬಂದಿಗೆ ಒಆರ್ಎಸ್ ಪ್ಯಾಕೆಟ್ಗಳು ಸೇರಿದಂತೆ ಹದಿಮೂರು ವಿಧದ ವೈದ್ಯಕೀಯ ತುರ್ತು ಅಗತ್ಯತೆಯ ಔಷಧಗಳನ್ನೊಳಗೊಂಡ ಕಿಟ್ ನೀಡಲಾಗಿದೆ.
पर तैयारियां पूरी की जा चुकी है। आपको बता दें कि लोकसभा चुनाव के तीसरे चरण में ग्यारह राज्यों और केंद्र शासित प्रदेशों की तिरानवे सीटों पर कल मतदान होना है।